ನನ್ನ ಗಂಡನ ಟೀಯಲ್ಲಿ ಕೊಬ್ಬು ಅಂತ ನಾನು ಯಾಕೆ ಗೊತ್ತಾ ಹೇಳೋದು? ಬನ್ನಿ ಹೇಳ್ತೀನಿ. ಬೆಳಗ್ಗೆ ಎದ್ದು ನಾನು ಇಷ್ಟು ಕಷ್ಟಪಟ್ಕೊಂಡು ಬೆಳಗ್ಗೆ ಅಡುಗೆ ಮಾಡಿ, ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಅಡುಗೆಗೆ ಮಾಡಿ, ಮತ್ತು ಇಷ್ಟೆಲ್ಲ ಪಾತ್ರೆ ತೊಳಿಬೇಕು. ಮತ್ತು ಪಾತ್ರೆ ತೊಳೆಯೋದಲ್ಲದೆ ಮತ್ತು ಇಷ್ಟು ಕಸ ಗುಡಿಸಿ ಮನೆ ಒರೆಸ್ಬೇಕು. ಅಷ್ಟೆಲ್ಲ ಮಾಡಬೇಕು ಅಂದರೆ ನನ್ನ ಗಂಡನ ಬಾಯಲ್ಲಿ ಬರೋ ಮಾತು ಕೇಳಿ.
ಮಾಡ್ದೆ ಬೆಳಗ್ಗೆ ಎದ್ದಾಗಿಂದ?
ಅಣ್ಣ ಗಾಡಿ ಫುಲ್ ವಾಷಿಂಗ್ ಗಾಡಿ ಮಾತ್ರ.
ಹಾಂ, ಆಮೇಲೆ ಆಮೇಲೆ
ಆಮೇಲೆ ಇನ್ನೇನು,
ನಾನೇನೇನು ಕೆಲಸ ಮಾಡಿದೆ?
ನಿನ್ನ ಡ್ಯೂಟಿ ಕಣೆ, ದಿನ ಕರ್ತವ್ಯ ನೀನು ಎದ್ದು ಮಾಡಬೇಕು.
ಹಾಂ,
ನಂದಲ್ಲ, ನಾನು ಅಡುಗೆ ಮಾಡ್ಕೊಂಡು ನಂದು ನನ್ನ ಕರ್ತವ್ಯ ಅದು, ನಿನ್ನ ಕರ್ತವ್ಯ ನಿಂದು.
ಹ್ಞೂ, ನಂದೇನೆ ಆಯಿತು. ನಿನಗಿಂತ ಮುಂಚೆ ಎದ್ದಿದ್ದಾರೆ ನಾನು ಅಡುಗೆಗಳು ಮಾಡ್ತೀನಿ.
ಹಾಂ ಮಾಡ್ಕ.
ಹಾಂ, ನಿನಗೆ ಒಂದೇ ಒಂದು ನ್ಯೂಸ್ ಪೇಪರ್ ಎತ್ಕೊಬಂದು ಮನೆಯಿಂದ ತಗೊಂಡೋಗಿ ಅಲ್ಲಿ ಒರ್ಸೋಕ್ಕೆ ಗಾಡಿನ ನೀನು ನನ್ನ ಏನು ಕೆಲಸ ಮಾಡ್ತಿದ್ಯಾ ಬೆಳಗ್ಗೆಯಿಂದ ಅಂತ ಕೇಳ್ತೀಯ.
ಹ್ಞೂ ನೀವು ನೀವು ಹೇಳ್ಕೊಂಡು ಕೊಟ್ರೆ ನೀವು ಅಪ್ಪನ ಮನೆ ಗಂಟು ಕಟ್ಟೆ.
ಹಾಂ,
ಹ್ಞೂ ಕಾಲು ನೀವು ತೋರ್ಸಂಗೆ ಎಲ್ಲಾದ್ರೂ ಆರಾಮ ಮಕ್ಕಳು ಮಾಡ್ತಾರೆ ಅಡುಗೆ, ಏಟೇನು ಹೇಳು ಮಾಡ್ತಾನೆ ಅಡುಗೆನ.
ಸರಿ, ಇನ್ಮೇಲೆ ನೀನೇ ಮಾಡ್ಕೊ.
ಯಾಕ ಅದೇ ಹೇಳು, ಚಾಲೆಂಜ್ ಸೋತಿದ್ದಂತ ಒಪ್ಪತ್ಕ ಕಿಸಕ್ ಆಗ್ತಿಲ್ಲ ನನ್ನ ಕೈಲಿ ಅಂತಾನೆ.
ಯಾಕೆ ಯಾಕೆ ಇಷ್ಟೆಲ್ಲ ದಬ್ಬಾಕಿದ್ಮೇಲೂ ನೀನು ಏನು ಮಾಡಿದೆ ಅಂತ ಕೇಳಿದ್ಮೇಲೆ ನಾವು ಮಾಡಿದಕ್ಕೆ ಮರ್ಯಾದೆ ಎಲ್ಲಿಂದ ಬಂತು?
ಅದಕ್ಕೆ ಚಾಲೆಂಜಲ್ಲಿ ಕಿಸಿಯಕ್ ಆಗ್ತಿಲ್ಲ ಅಂತ ದಬಾಕ್ಯ, ಕಿಸಿಯಕ್ ಆಗ್ತಿಲ್ಲ.
ನನ್ಗೆ ಆ ಥರ ಎಲ್ಲ ನನ್ನ ಮೈಂಡ್ಗೆ ಬರ್ತಿಲ್ಲ. ಏನಕ್ಕೆ ಎಂಟುವರೆಗೆ ಇವತ್ತು ಎಂಟುವರೆಗೆ ಎದ್ದು ನಿನ್ನ ಮಲ್ಕೊಳಕ್ ಬಿಟ್ಟು ನಾನೇನಕ್ಕೆ ಮಾಡ್ಬೇಕಾಯ್ತು ಅಡುಗೆ?
ಎಂಟು ನಾನು ಎಂಟು ಎಂಟು ನಲವತ್ತಂಗೆ
ಆಯ್ತು, ಎದ್ದೋಳು. ಇನ್ನು ಎಷ್ಟು ಕೆಲಸ ಬ್ಯಾಲೆನ್ಸ್ ಅವೆ ನನಗೆ?
ಎಲ್ಲ ಹತ್ತು ಗಂಟೆ ಮೇಲೆ. ಆದರೆ ನೀನು ಡೈಲಿ ರಿಟರ್ನ್ ನೀನು ಮಾಡಬೇಕು.
ಇಂಥ ಗಂಡನ ಒಂಚೂರಾದ್ರೂ ಮರ್ಯಾದೆ ಕೊಡು ನಾ ಮಾಡೋ ಕೆಲ್ಸಕ್ಕೆ.
ಹ್ಞೂ ಹ್ಞೂ.
ಮುಗಿಸ್.